ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಪ್ರಮುಖ ಪ್ರಶ್ನೆಗಳು ಒಂದು ಅಂಕಕ್ಕಾಗಿ. ಈ ಒಂದು ವಿಡಿಯೋ ಒಂದು ಅಂಕದ ಪ್ರಶ್ನೆಗಳಿಗಾಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಇಲ್ಲಿ ಪ್ರತಿಯೊಂದು ಅಂಕಕ್ಕಾಗಿ ನಾನು ಒಂದೊಂದು ಎರಡೆರಡು ಮೂರು ಮೂರು ಉದಾಹರಣೆಗಳನ್ನು ಕೂಡ ಇಲ್ಲಿ ಬಿಡಿಸಿದ್ದೇನೆ. ತಾವು ಈ ವಿಡಿಯೋವನ್ನು ನೋಡಿದ್ದಾದ್ರೆ ಆ ಎಂಟು ಅಂಕಗಳಲ್ಲಿ ಕನಿಷ್ಠ ನೀವು ಅಂಕಗಳಾದರೂ ಗಳಿಸಬಹುದು ಅಂತ ನನ್ನ ಒಂದು ಉದ್ದೇಶ ಇದೆ. ಹೀಗಾಗಿ ನಾನು ಇಂಪಾರ್ಟೆಂಟ್ ಇರುವಂತಹ ಒಂದು ಪ್ರಶ್ನೆಗಳನ್ನು ತೆಗೆದುಕೊಂಡು, ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ನಾನು ಒಂದು ಅಂಕದ ಪ್ರಶ್ನೆಗಳಿಗಾಗಿ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಕೇಳುವ ಒಂದು ಅಂಕದ ಪ್ರಶ್ನೆಗಳು ಬಹುಪದೋಕ್ತಿಯ ಮಹತ್ತಮ ಘಾತ. ಈ ವಿಡಿಯೋವನ್ನು ಕೊನೆಯವರೆಗೆ ತಾವು ನೋಡಿದ್ದೆ ಆದ್ರೆ ಈ ಒಂದು ಅಂಕಗಳನ್ನ ತಾವು ಗಳಿಸಬಹುದಾ ಅಂತಕ್ಕಂಥದ್ದನ್ನ ಕೊನೆಯಲ್ಲಿ ತಾವು ತಿಳಿದುಕೊಂಡು ನಂತರ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಬಹುದು ಅಂತ ಹೇಳುತ್ತಾ, ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ, ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಕ್ಕೆ ಇರುವ ದೂರ, ಅದೇ ರೀತಿ ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ಬಿಂದುವಿಗೆ ಇರುವ ದೂರ, ಎರಡು ಬಿಂದುಗಳ ನಡುವಿನ ದೂರ, ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯುವುದು, ಮಸ ಮತ್ತು ಲಸ, ಅದೇ ರೀತಿ ಸಮಾಂತರ ಶ್ರೇಣಿಯ ಎನ್ ಪದ ಕಂಡುಹಿಡಿಯುವುದು, ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ ನ ಬೆಲೆ ಕಂಡುಹಿಡಿಯುವುದು, ಒಂದು ಘಟನೆಯ ಸಂಭವನೀಯತೆ ಕಂಡುಹಿಡಿಯುವುದು, ವರ್ಗ ಸಮೀಕರಣದ ಶೋಧಕದ ಬೆಲೆ ಮತ್ತು ಮೂಲಗಳ ಸ್ವಭಾವ. ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಇಲ್ಲಿ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಪ್ರತಿನಿಧಿಸುವ ರೇಖೆಗಳ ಬಗ್ಗೆ ಹೇಳುವುದು, ದತ್ತ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯುವುದು, ಇನ್ನು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಘಟಕ ಸೂತ್ರಗಳು, ಇವೆಲ್ಲ ಸೂತ್ರಗಳು ಬರುತ್ತೆ. ಈ ಸೂತ್ರಗಳನ್ನು ತಾವು ನೋಡ್ಕೊಳ್ಬೇಕು. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಸೂತ್ರಗಳು, ತ್ರಿಕೋನಮಿತಿಯ ಪ್ರಸ್ತಾವನೆ ಮೇಲಿನ ಸೂತ್ರಗಳು, ನಂತರ ಸಂಖ್ಯಾಶಾಸ್ತ್ರ ಘಟಕದಲ್ಲಿ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕವನ್ನ ಬರುವಂತದ್ದು ಇಷ್ಟಿವೆ. ಈ ಕೆಳಗಡೆ ನೋಡೋಣ. ಮೊದಲನೇ ಪ್ರಶ್ನೆ, ಮಹತ್ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನ ಬರೆಯಿರಿ ಅಂತ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಮಹತ್ತಮ ಘಾತ ಅಂದ್ರೂ ಒಂದೇ, ಡಿಗ್ರಿ ಅಂದ್ರೂ ಕೂಡ ಒಂದೇ. ಇಲ್ಲಿ ಉದಾಹರಣೆಯನ್ನು ತೆಗೆದುಕೊಂಡಿದ್ದರೆ P of x equal to two x cube plus x minus two x to the power of five plus ಎಂಟು. ಇಲ್ಲಿ ಎಕ್ಸ್ ಚರಾಕ್ಷರವನ್ನ ಯಾವ ಚರಾಕ್ಷರ ಇರುತ್ತೋ ಆ ಚರಾಕ್ಷರದ ಘಾತ ನೋಡ್ಬೇಕು. ಇಲ್ಲಿ ಮೂರಿದೆ, ಇಲ್ಲಿ ಏನಿಲ್ಲ ಅಂದ್ರೆ ಒಂದ್ ಇರುತ್ತೆ, ಇಲ್ಲಿ ಐದ್ ಇರುತ್ತೆ, ಇಲ್ಲಿ ಏನಿಲ್ಲ ಅಂದ್ರೆ ಇಲ್ಲ, ಇಲ್ಲಿ ಎಕ್ಸ್ ಘಾತ ಸೊನ್ನೆ ಇರುತ್ತೆ ಅಂತ ಅರ್ಥ ಇಲ್ಲಿ. ಆದ್ರೆ ಇದನ್ನ ನಾವು ಬಿಟ್ಕೊಳ್ಳೋಣ ಸ್ಥಿರಾಂಕ ಇದ್ದಾಗ. ಇಲ್ಲಿ ಮೂರು, ಒಂದು ಮತ್ತು ಐದರಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಐದು. ಅದನ್ನೇ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತೀವಿ. ಸರಿಯಾಗಿ ಸ್ಪಷ್ಟವಾಗಿ ನೋಡಿ. ಎರಡನೇ ಪ್ರಶ್ನೆಯಲ್ಲಿ ಎಕ್ಸ್ ನ ಘಾತ ಎರಡಿದೆ, ಇಲ್ಲಿ ಎಕ್ಸ್ ನ ಘಾತ ಮೂರಿದೆ, ಇಲ್ಲಿ ಎಕ್ಸ್ ನ ಘಾತ ನಾಲ್ಕಿದೆ, ಇಲ್ಲಿ ಎಕ್ಸ್ ನ ಘಾತ ಏನಿಲ್ಲ ಒಂದಿದೆ. ಈಗ ನಾನು ಗುರುತು ಮಾಡಿರೋದ್ರಲ್ಲಿ ಮಾಡಿರೋದ್ರಲ್ಲಿ ಹೈಯೆಸ್ಟ್ ಘಾತ ಯಾವ್ದಿದೆ? ನಾಲ್ಕಿದೆ. ಹಾಗಾಗಿ ಈ ಒಂದು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ನಾಲ್ಕು. ಇನ್ನು ಮೂರನೇ ಪ್ರಶ್ನೆಯನ್ನ ನೋಡಿ, ಎಕ್ಸ್ ಘಾತ ಇಲ್ಲಿ ಏಳಿದೆ, ಇಲ್ಲಿ ಏನಿಲ್ಲ ಅಂದ್ರೆ ಒಂದಿದೆ, ಇಲ್ಲಿ ಐದಿದೆ ಘಾತ, ಇಲ್ಲಿ ಏನಿಲ್ಲ, ಇಲ್ಲಿ ಮೂರಿದೆ. ಮೂರು ಐದು ಒಂದು ಏಳರಲ್ಲಿ ಹೈಯೆಸ್ಟ್ ಘಾತ ಯಾವ್ದಿದೆ? ಏಳಿದೆ. ಹಾಗಾಗಿ ಈ ಒಂದು ಬಹುಪದೋಕ್ತಿಯ ಮಹತ್ತಮ ಘಾತ ಏಳು. ಇನ್ನು ಪಿ ಆಫ್ ವೈ, ವೈ ಒಂದು ಬಹುಪದೋಕ್ತಿ, ವೈ ಚರಾಕ್ಷರದಲ್ಲಿ ಬಹುಪದೋಕ್ತಿ ಇದೆ, ಇಲ್ಲಿ ಘಾತ ಏನಿಲ್ಲ ಒಂದಿದೆ, ವೈ ಘಾತ ಹೈಯೆಸ್ಟ್ ಎಷ್ಟಿದೆ ಅಂದ್ರೆ ಒಂದಿದೆ. ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಒಂದು.
ಇನ್ನ ಪಿ ನಲ್ಲಿ ಬಹುಪದೋಕ್ತಿ ಇದೆ, ಪಿ ಘಾತ ನಾಲ್ಕಿದೆ, ಇಲ್ಲಿ ಪಿ ಘಾತ ಏನಿಲ್ಲ ಒಂದಿದೆ, ಪಿ ಘಾತ ಎರಡಿದೆ ಇಲ್ಲ. ಹಾಗಾದ್ರೆ ಇವುಗಳಲ್ಲಿ ಅತಿ ಹೈಯೆಸ್ಟ್ ಇರ್ತಕ್ಕಂಥ ಘಾತ ಯಾವುದು? ನಾಲ್ಕು. ಹಾಗಾಗಿ ಈ ಬಹುಪದೋಕ್ತಿಯ ಮಹತ್ತಮ ಘಾತ ನಾಲ್ಕು. ಮಕ್ಕಳೇ, ಈ ಪ್ರಶ್ನೆ ಬಂದ್ರೆ ತಾವು ಉತ್ತರವನ್ನು ಇದಕ್ಕೆ ಬಿಡಿಸಬಹುದು ಅಂತ ಒಂದು ನನ್ನ ಅನಿಸಿಕೆ. ಆ ಒಂದು ಕೊಟ್ಟಿರುವಂತಹ ಯಾವ ಚರಾಕ್ಷರದಲ್ಲಿ ಆ ಬಹುಪದೋಕ್ತಿಯನ್ನು ಕೊಟ್ಟಿರ್ತಾರೆ ಆ ಚರಾಕ್ಷರದ ಘಾತಗಳನ್ನೆಲ್ಲವುಗಳನ್ನ ನೋಡ್ಕೊಳ್ಬೇಕು. ಅದರಲ್ಲಿ ಗರಿಷ್ಠ ಘಾತ, ದೊಡ್ಡ ಘಾತ, ಹೆಚ್ಚು ಸಂಖ್ಯೆ ಯಾವ್ದಿರುತ್ತೋ ಅದೇ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತೀವಿ. ಇನ್ನ ಎರಡನೇ ಪ್ರಶ್ನೆ, ಈ ಪ್ರಶ್ನೆ ಕೂಡ ಬಹಳಷ್ಟು ಬಾರಿ ಕೇಳಿದ್ದಾರೆ. ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ, ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ನಕ್ಷೆಯನ್ನು ಕೊಟ್ಟಿರುತ್ತಾರೆ. ನಾನು ನಕ್ಷೆಯನ್ನು ಹಾಕಿದ್ದೇನೆ. ಅಂದ್ರೆ ಈ ನಕ್ಷೆಯನ್ನು ನಾವು ಹಾಕಿದಾಗ ಇದನ್ನ ಇದು ಎಕ್ಸ್ ಅಕ್ಷ ಅಂತ ಕರಿತೀವಿ. ಎಕ್ಸ್ ಅಕ್ಷ, ಈ ಅಕ್ಷವನ್ನ ಈ ಬಹುಪದೋಕ್ತಿ ಇದು ಈ ಎಷ್ಟು ಬಾರಿ ಟಚ್ ಆಗಿದೆ ನೋಡಿ. ಇಲ್ಲಿ ಒಂದು ಬಾರಿ ಟಚ್ ಆಗಿದೆ, ಎರಡು ಬಾರಿ, ಮೂರು ಬಾರಿ, ನಾಲ್ಕು ಬಾರಿ, ಐದು ಬಾರಿ. ಅಂದ್ರೆ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಐದು. ಹಾಗಾದ್ರೆ ಈ ಒಂದು ನಕ್ಷೆಯನ್ನು ನೋಡೋಣ. ಒಂದನೇ ನಕ್ಷೆ, ಎಕ್ಸ್ ಅಕ್ಷವನ್ನ ಎಷ್ಟು ಬಾರಿ ಟಚ್ ಆಗಿದೆ, ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಛೇದಿಸಿದೆ. ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿ ಬಂದು ಛೇದಿಸ್ತು, ಮತ್ ನೆಕ್ಸ್ಟ್ ಎರಡನೇ ಬಾರಿ ಮತ್ತೆ ಹೋಗಿ, ಮೂರನೇ ಬಾರಿ ಮತ್ತೆ ಹೋಗಿ, ನಾಲ್ಕನೇ ಬಾರಿ, ನಾಲ್ಕು ಬಾರಿ ಎಕ್ಸ್ ಅಕ್ಷವನ್ನು ಛೇದಿಸಿದೆ ಅಂದ್ರೆ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟು? ನಾಲ್ಕು ಅನ್ನುವಂತ ಉತ್ತರ. ಇಲ್ಲಿ ಮತ್ತೆ ನೋಡಿ ಎರಡನೇ ಪ್ರಶ್ನೆ, ಇಲ್ಲೊಂದು ಬಾರಿ ಇಲ್ಲಿ ಪ್ರಾರಂಭ ಆದ್ಮೇಲೆ ಮತ್ತೆ ಇಲ್ಲಿ, ಮತ್ತು ಈಗ ಹೋಗಿ ಬಂದ್ಮೇಲೆ ಇಲ್ಲಿ, ಅಂದ್ರೆ ಈ ಒಂದು ನಕ್ಷೆಯ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಮೂರು ಅನ್ನುವಂಥದ್ದು. ಇನ್ನು ಇದೇ ರೀತಿ ಇಲ್ಲಿ ಕೊಟ್ಟಿರುವಂತಹ ಒಂದು ನಕ್ಷೆ ಎಲ್ಲಿಯೂ ಎಕ್ಸ್ ಅಕ್ಷವನ್ನ ಛೇದಿಸಿಲ್ಲ. ಎಕ್ಸ್ ಅಕ್ಷ ಎಕ್ಸ್ ಅಕ್ಷವನ್ನ ಛೇದಿಸಿಲ್ಲ ಅಂದ್ರ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಜೀರೋ ಅಂತ. ಇನ್ನು ನಾಲ್ಕನೇ ಪ್ರಶ್ನೆಯಲ್ಲಿ ಬಹುಪದೋಕ್ತಿ ಒಂದು ಸ್ಥಳದಲ್ಲಿ ಮಾತ್ರ ಎಕ್ಸ್ ಅಕ್ಷವನ್ನ ಛೇದಿಸಿದೆ, ಹಾಗಾಗಿ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಒಂದು ಅಂತಕ್ಕಂಥ ಉತ್ತರವನ್ನು ಬರೀಬೇಕು. ಅದೇ ರೀತಿಯಾಗಿ ಇಲ್ಲಿ ಕೊಟ್ಟಿರುವಂತಹ ರೇಖಾತ್ಮಕ ಈ ಬಹುಪದೋಕ್ತಿಗಳ ಕೊಟ್ಟು ಶೂನ್ಯತೆಗಳನ್ನು ಕೂಡ ಕೇಳಬಹುದು. ಉದಾಹರಣೆಗಳನ್ನು ಇಲ್ಲಿ ಬರೀತೀನಿ ನಾನು. ಉದಾಹರಣೆಗೆ ಈಗ ಇಲ್ಲಿ ಮತ್ತೊಂದು ಪ್ರಶ್ನೆ, ಶೂನ್ಯತೆಗಳು ಎಕ್ಸ್ ಪ್ಲಸ್ ಫೈವ್ ಇದು ಒಂದು ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ. ಈ ಪಿ ಆಫ್ ಎಕ್ಸ್ ಅಂತಕ್ಕಂಥ ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂದ್ರೆ ಚರಾಕ್ಷರದ ಘಾತ ಗರಿಷ್ಠ ಒಂದು ಇದ್ದಾಗ ಅದರ ಶೂನ್ಯತೆಗಳ ಸಂಖ್ಯೆ ಒಂದು. ಚರ ವರ್ಗ ಬಹುಪದೋಕ್ತಿ ಇದು ರೇಖಾತ್ಮಕ ಬಹುಪದೋಕ್ತಿ ಇದ್ದಾಗ ಅದರ ಶೂನ್ಯತೆಗಳ ಸಂಖ್ಯೆ ಒಂದು. ವರ್ಗ ಬಹುಪದ ಇದು ರೇಖಾತ್ಮಕ ಬಹುಪದೋಕ್ತಿ ಇದೆ, ವರ್ಗ ಬಹುಪದೋಕ್ತಿ ಇದ್ದಾಗ ಅದರ ಶೂನ್ಯತೆಗಳ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎರಡು. ಘನ ಬಹುಪದೋಕ್ತಿ ಇದ್ದಾಗ ಅದರ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಮೂರು. ಅಂದ್ರೆ ಚರಾಕ್ಷರದ ಘಾತ ಎಷ್ಟಿರುತ್ತೋ ಅಷ್ಟು ಶೂನ್ಯತೆಗಳನ್ನು ಹೊಂದಿರುತ್ತೆ. ಉದಾಹರಣೆಗೆ ನಾನು ಇಲ್ಲೊಂದು ಬರಿತಾ ಇದ್ದೀನಿ, ಎಕ್ಸ್ ಘಾತ ಮೂರು ಪ್ಲಸ್ ಎಕ್ಸ್ ಪ್ಲಸ್ ತ್ರೀ ಅಂತ ಬರ್ತೀನಿ. ಇಲ್ಲಿ ಚರಾಕ್ಷರದ ಘಾತ ಗರಿ ಎಷ್ಟು ಮೂರಿದೆ ಅಂದ್ರೆ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟಿರುತ್ತೆ? ಮೂರು ಅಂತಕ್ಕಂಥ ಉತ್ತರ.
ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಈ ನಕ್ಷೆನೂ ಕೊಡಬಹುದು, ಅಥವಾ ಈ ರೀತಿ ಬಹುಪದೋಕ್ತಿಯನ್ನು ಕೊಟ್ಟು ಕೂಡ ಶೂನ್ಯತೆನೂ ಕೊಡಬಹುದು, ಅಥವಾ ಗರಿಷ್ಠ ಘಾತ ಅಥವಾ ಮಹತ್ತಮ ಘಾತ ಅಂತ ಕೂಡ ಕೇಳಬಹುದು. ಇಷ್ಟು ಈ ಒಂದು ಅಂಶದಲ್ಲಿ ಬಂದಿರತಕ್ಕಂಥ. ಇನ್ನ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷದಿಂದ ಇರುವ ದೂರ, ಇದು ಪ್ರಶ್ನೆ ಬಹಳ ಸರಿ ಕೇಳಿದ್ದಾರೆ. ಎಕ್ಸ್ ಅಕ್ಷದಿಂದ ಇರುವ ದೂರವನ್ನು ಮೊದಲು ನೋಡೋಣ. ಎಕ್ಸ್ ಅಕ್ಷದಿಂದ ಪಿ ಆ ಫೋರ್ ತ್ರೀ ಬಿಂದುವಿಗೆ ಇರುವ ದೂರ ಅಂತ ಹೇಳಿ, ಇದು ಯಾವಾಗಲೂ ಫಸ್ಟ್ ಇಂದ ಎಕ್ಸ್ ಇರುತ್ತೆ, ಸೆಕೆಂಡ್ ಇಂದ ವೈ. ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ಅದು ಉತ್ತರ ಮೂರು ಅಂತ ಬರೀಬೇಕು. ಇದು ಎಕ್ಸ್, ಇದು ವೈ, ಇದು ಎಕ್ಸ್, ಇದು ವೈ, ಇದು ಎಕ್ಸ್, ಇದು ವೈ. ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ಮೂರು, ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ಇದು ಐದು, ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ಇದು ಎಷ್ಟು? ಎರಡು. ಎಕ್ಸ್ ಅಕ್ಷದಿಂದ ಈ ಬಿಂದು ಇರುವ ದೂರ ಅಂದ್ರೆ ಎಷ್ಟು? ಆರು. ಅಂದ್ರೆ ಇಲ್ಲಿ ನಾವು ಒಂದು ಪ್ರಶ್ನೆ ಏನಾದ್ರು ತೋರಿಸ್ತಾ ಇದ್ರೆ ಇಲ್ಲಿ ನಾಲ್ಕು ಮೂರು, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತಿದೆ, ಈ ಕಡೆ ವೈ ಬೆಲೆ ಒಂದು ಎರಡು ಅಂತಿದೆ. ಈಗ ಇವೆರಡು ಬಿಂದುಗಳು ಛೇದಿಸಿರುವ ಬಿಂದು ಇಲ್ಲಿ ಅಂದ್ರೆ ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಇರುತ್ತೆ ಅಂದ್ರೆ ಅದು ವೈಗೆ ವೈ ಬಿಂದುವಿನ ನಿರ್ದೇಶಾಂಕ ಎಷ್ಟು ಇರುತ್ತೆ ಅಷ್ಟು. ಹಾಗಾಗಿ ಇಲ್ಲಿ ನಾನು ನಾಲ್ಕು ಎರಡು ಅಂತ ತೆಗೆದುಕೊಂಡಿನಿ. ಈ ನಾಲ್ಕು ಎರಡು ಅಂದಾಗ ಎಕ್ಸ್ ಅಕ್ಷದಿಂದ ಎಕ್ಸ್ ಅಕ್ಷದಿಂದ ಈ ಬಿಂದುವಿಗೆ ಇರುವ ದೂರ ಅಂದ್ರೆ ವೈ ಅಕ್ಷದ ಆ ವೈ ಒಂದು ಅಕ್ಷ ಅಥವಾ ವೈ ನ ಬೆಲೆ ಎಷ್ಟಿರುತ್ತೆ ಅದನ್ನ ಉತ್ತರವನ್ನು ಹೇಳಬೇಕು. ಇಲ್ಲಿ ಎಕ್ಸ್ ಅಕ್ಷದಿಂದ ಇರುವ ಬಿಂದು ಇದ್ದಾಗ ವೈ ಬೆಲೆ ಹೇಳಬೇಕು, ವೈ ಅಕ್ಷದಿಂದ ಇರುವ ದೂರ ಇದ್ದಾಗ ಎಕ್ಸ್ ನ ಬೆಲೆಯನ್ನು ಹೇಳಬೇಕು. ಇಲ್ಲಿ ನಮ್ಗೆ ಇರುವಂತಹ ಪ್ರಶ್ನೆ ಎಕ್ಸ್ ಅಕ್ಷದಿಂದ ಇರುವ ದೂರ ಇದ್ದಾಗ ವೈ ಬೆಲೆಗಳೆಲ್ಲ ಮೂರು ಉತ್ತರ ಆಗಿದೆ. ಇಲ್ಲಿ ಎಕ್ಸ್ ಅಕ್ಷದಿಂದ ಇರುವ ದೂರ ವೈ ಬೆಲೆ ಐದು ಅಂದ್ರೆ ವೈ ಆ ಬಿಂದುವಿಗೆ ಇರುವ ದೂರ ಐದು ಮಾನಗಳು ಅಂತ. ಇಲ್ಲಿ ಎಕ್ಸ್ ಅಕ್ಷದಿಂದ ನಾಲ್ಕು ಎರಡು ಬಿಂದುವಿಗೆ ಇರುವ ದೂರ ಎರಡು ಮಾನಗಳು, ಎಕ್ಸ್ ಅಕ್ಷದಿಂದ ಎರಡು ಆರು ಬಿಂದುವಿಗೆ ಇರುವ ದೂರ ಅಂದ್ರೆ ಆರು ಮಾನಗಳು, ಎಕ್ಸ್ ಅಕ್ಷದಿಂದ ಪಿ ಆಫ್ I three ಬಿಂದುವಿಗೆ ಇರುವ ದೂರ ಅಂದ್ರೆ ಇಲ್ಲಿ ಎಕ್ಸ್ ಅಕ್ಷ ಅಂತ ಕೇಳಿದಾಗ ವೈ ಬೆಲೆಯನ್ನ ಇಲ್ಲಿ ಬರೀತಕ್ಕಂತಿದೆ ಮೂರು ಮಾನಗಳು ಅಂತ, ಮೂರು ಮಾನಗಳು ಅಂತ ಬರ್ಕೊಳ್ಳಿ. ಇನ್ನು ವೈ ಅಕ್ಷದಿಂದ ಇರುವ ದೂರ ಇದು ಎಕ್ಸ್ ಇದೆ, ಇದು ವೈ, ಇದು X, first in X second in Y, first in X second in Y, first in X second in Y. ಹಾಗಾದ್ರೆ ಇಲ್ಲಿ ವೈ ಅಕ್ಷದಿಂದ ಇರುವ ದೂರ ಅಂದ್ರೆ ವೈ ಅನ್ನು ಬಿಟ್ಟು ಎಕ್ಸ್ ಅಕ್ಷದ ಉತ್ತರವನ್ನು ಬರೀಬೇಕು. ಎಷ್ಟಿದೆ? ವೈ ಅಕ್ಷದಿಂದ ಇರುವ ದೂರ ಈ ಬಿಂದುವಿಗೆ ಇರುವ ದೂರ ನಾಲ್ಕು ಮಾನಗಳು. ವೈ ಅಕ್ಷದಿಂದ ಟೂ ಸಿಕ್ಸ್ ಬಿಂದುವಿಗೆ ಇರುವ ದೂರ ಅಂದ್ರೆ ವೈ ಅನ್ನು ಬಿಡಬೇಕು, ಎಕ್ಸ್ ಅಕ್ಷದಲ್ಲಿ ಇರ್ತಕ್ಕಂಥ ಬಿಂದುವು ಏನಿದೆ ಅದು ಉತ್ತರ ಎರಡು ಮಾನಗಳು, ಇಲ್ಲಿ ಮೂರು ಮಾನಗಳು, ಇಲ್ಲಿ ಒಂದು ಮಾನಗಳು ಅನ್ನುವಂತಹ ಉತ್ತರ. ವೈ ಅಕ್ಷದಿಂದ ಪಿ ಆಫ್ ಐದು ಎಂಟು ಬಿಂದುವಿಗೆ ಇರುವ ದೂರ ಇದು ಎಕ್ಸ್ ಇದೆ, ಇದು ವೈ ಇದೆ, ಹಾಗೆ ಇಲ್ಲಿ ಐದು ಮಾನಗಳು ಅಂತ. ಇನ್ನು ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ಬಿಂದುವಿಗೆ ಇರುವ ದೂರ ಈ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಇದು ಒಂದು ಎಕ್ಸ್ ಅಂತ ತಿಳ್ಕೊಳ್ಬೇಕು, ಇದು ವೈ ಅಂತ ತಿಳ್ಕೊಂಡು ಮೂಲ ಬಿಂದುವಿನಿಂದ ಅಂದಾಗ D is equal to square root of X square plus Y square ಅನ್ನುವಂತ ಉತ್ತರ ಇದೆ. ಎಕ್ಸ್ ಅಂದ್ರೆ ಮೂರು, ವೈ ಅಂದ್ರೆ ಮೈನಸ್ ಎರಡು. ಇಲ್ಲಿ ಯಾವುದೇ ಮೈನಸ್ ಅನ್ನು ಬರುವುದಿಲ್ಲ, ಯಾಕಂದ್ರೆ ವರ್ಗ ಆಗೋದ್ರಿಂದ ಅದು ಪ್ಲಸ್ ಬರುತ್ತೆ. ಮೂರರ ವರ್ಗ ಒಂಬತ್ತು, ಎರಡರ ವರ್ಗ ನಾಲ್ಕು, ಅಂದ್ರೆ ಒಂಬತ್ತು ನಾಲ್ಕು ಹದಿಮೂರು ಮಾನಗಳು. ಇಲ್ಲಿ ಮೂರ ಮೂರು ಮತ್ತು ನಾಲ್ಕು, ಎಕ್ಸ್ ಬೆಲೆ ಮೂರು, ವೈ ಬೆಲೆ ನಾಲ್ಕಿದೆ. ಇಲ್ಲಿ ಎಕ್ಸ್ ಬೆಲೆ ಮೂರನ್ನ ತುಂಬಬೇಕು, ಇಲ್ಲಿ ವೈ ಬೆಲೆ ನಾಲ್ಕು. ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಹದಿನಾರು ಒಂಬತ್ತು ಇಪ್ಪತ್ತೈದು, ಇಪ್ಪತ್ತೈದರ ವರ್ಗಮೂಲ ಐದು ಮಾನಗಳು ಅಂತ. ಇಲ್ಲಿ ಮೈನಸ್ ಇದ್ರೂ ಕೂಡ ಇಲ್ಲಿ ಈ ಒಂದು ಮೂಲ ಬಿಂದುವಿನಿಂದ ಇರತಕ್ಕಂಥ ದೂರವನ್ನು ಕಂಡುಹಿಡಿಯುವಾಗ ಮೈನಸ್ ಅಲ್ಲಿ ಬರೋದಿಲ್ಲ, ಯಾಕಂದ್ರೆ ಮೈನಸ್ ನ ಘಾತ ಸಮಸಂಖ್ಯೆ ಇರೋದ್ರಿಂದ ಪ್ಲಸ್ ಆಗುತ್ತೆ. ಇಲ್ಲಿ ಎಕ್ಸ್ ಬೆಲೆ ಮೈನಸ್ ಹನ್ನೆರಡು ಇದೆ, ವೈ ಬೆಲೆ ಐದು ಇದೆ. ಎಕ್ಸ್ ಬೆಲೆ ಮೈನಸ್ ಹನ್ನೆರಡು ಸ್ಕ್ವೇರ್ ಮೈನಸ್ ಹನ್ನೆರಡು ಸ್ಕ್ವೇರ್ ವೈ ಬೆಲೆ ಐದು ಇದೆ. ಮೈನಸ್ ಹನ್ನೆರಡರ ವರ್ಗ ನೂರ ನಲವತ್ನಾಲ್ಕು, ಐದರ ವರ್ಗ ಇಪ್ಪತ್ತೈದು, ಕೂಡಿಸಿದಾಗ ಒನ್ ಸಿಕ್ಸ್ಟಿ ನೈನ್ ಅಂದ್ರೆ ಹದಿಮೂರು ಮಾನಗಳು ಅಂತ. ಇದೇ ರೀತಿ ಇಲ್ಲಿ ನಾಲ್ಕು ಮೈನಸ್ ಮೂರು ಇದೆ, ಇದನ್ನು ಬಿಡಿಸಿದಾಗ ಕೂಡ ಐದು ಮಾನಗಳು ಅಂತ. ಈ ರೀತಿಯಾದಂತಹ ಪ್ರಶ್ನೆಗಳು ಕೂಡ ಕೇಳ್ತಾರ. ಇನ್ನ ಎರಡು ಬಿಂದುಗಳ ನಡುವಿನ ದೂರ ಸಾಮಾನ್ಯವಾಗಿ ಇದು ಎರಡು ಅಂಕದಲ್ಲಿ ಹೆಚ್ಚಾಗಿ ಕೇಳ್ತಾರೆ, ಆದ್ರೂ ಒಂದು ಅಂಕದಲ್ಲಿ ಕೆಲವೊಂದು ಬಾರಿ ಕೇಳಬಹುದು ಅಂತ ಕೊಟ್ಟಿದ್ದೇನೆ. X two minus x one whole square ಅಂದ್ರೆ ಇದು ಎಕ್ಸ್ ಒನ್, ಎರಡು ಬಿಂದುಗಳಿದ್ದಾಗ ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು ಅಂತಕ್ಕಂಥದ್ದು. ಈಗ ನಮಗೆ ಎಕ್ಸ್ ಟು ಅಂದ್ರೆ ಎಷ್ಟಿದೆ? ಜೀರೋ, ಇಲ್ಲಿ ಜೀರೋ. ವೈ ಎಕ್ಸ್ ಒನ್ ಅಂದ್ರೆ ಎಷ್ಟಿದೆ? ಎರಡಿದೆ. ಸೂತ್ರದಲ್ಲಿ ಮೈನಸ್ ಎರಡರಲ್ಲಿ ಸೊನ್ನೆ ಕಳೆದ ಮೈನಸ್ ಎರಡು ವರ್ಗ. ಇಲ್ಲಿ ವೈ ಟು ಅಂದ್ರೆ ಒಂದ್ ಇದೆ, ವೈ ಒನ್ ಅಂದ್ರೆ ತ್ರೀ ಇದೆ, ಒನ್ ಮೈನಸ್ ತ್ರೀ ಅಂದ್ರೆ ಮೈನಸ್ ಟು. ಇಲ್ಲಿ ಮೈನಸ್ ಎರಡರ ವರ್ಗ ನಾಲ್ಕು, ಮತ್ತೆ ಮೈನಸ್ ಎರಡರ ವರ್ಗ ನಾಲ್ಕು, ನಾಲ್ಕು ಪ್ಲಸ್ ನಾಲ್ಕು ಅಂದ್ರೆ ಇದನ್ನು ರೂಟ್ ಎಂಟು ಅಂತ ಬರೀಬಹುದು. ಎಂಟನ್ನ ನಾವು ಫೋರ್ ಇಂಟು ಟೂ ಅಂತ ಬರಿತೀವಿ, ಅಥವಾ ನಾಲ್ಕನ್ನ ಎರಡು ಬಾರಿ ಕೂಡಿಸಿ ಅಂದ್ರೆ ಫೋರ್ ಇಂಟು ಟೂ ಅಂತ ಬರೆದಾಗ ನಾಲ್ಕರ ವರ್ಗ ಮೂಲ ಎರಡು, ಎರಡು ರೂಟ್ ಎರಡು ಮಾನಗಳು. ಮೈನಸ್ ಏಳು ಐದು ಅಂದ್ರೆ ಇದು ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು ಅನ್ನುವಂಥದ್ದು. ಈಗ minus one minus five, minus one minus five, x two minus one ಇದೆ, ಎಕ್ಸ್ ಒನ್ ಮೈನಸ್, ಇಲ್ಲಿ ಸೂತ್ರದ ಮೈನಸ್ ಇದೆ. ಎಕ್ಸ್ ಒನ್ ಅಂದ್ರೆ ಮೈನಸ್ ಒಂದು, ಮೈನಸ್ ಎಕ್ಸ್ ಒನ್ ಬೆಲೆ ಮೈನಸ್ ಏನಾಯ್ತು? ಪ್ಲಸ್ ಆಯ್ತು. ಇಲ್ಲಿ ವೈ ಟು ಅಂದ್ರೆ ತ್ರೀ ಇದೆ, ವೈ ಒನ್ ಅಂದ್ರೆ ಎಷ್ಟಿದೆ? ಸೆವೆನ್ ಇದೆ. ತ್ರೀ ಮೈನಸ್ ಸೆವೆನ್, ಇದನ್ನ ಕಳೆದಾಗ ಸೆವೆನ್ ಮೈನಸ್ ತ್ರೀ ಮೈನಸ್ ಫೋರ್, ನಾಲ್ಕರ ವರ್ಗ ಹದಿನಾರು, ನಾಲ್ಕರ ವರ್ಗ ಹದಿನಾರು, ಹದಿನಾರು ಎರಡು ಸಲ ಕೂಡಿಸೋದ್ರೆ ಸಿಕ್ಸ್ಟೀನ್ ಇಂಟು ಟೂ ಅಂದ್ರೆ ಹದಿನಾರು ವರ್ಗ ಮೂಲ ನಾಲ್ಕು, ರೂಟ್ ಎರಡು ಮಾನಗಳು. ಇನ್ನು ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅನ್ನುವಂತ ಪ್ರಶ್ನೆ ಕೂಡ ಬಹಳಷ್ಟು ಬಾರಿ ಬರುತ್ತದೆ. ಮಧ್ಯ ಬಿಂದುವಿನ ನಿರ್ದೇಶಾಂಕ ಅಂದ್ರೆ ಇವೆರಡನ್ನ ಕೂಡಿಸಿ ಅರ್ಧ ಮಾಡಬೇಕು, ಇವೆರಡನ್ನ ಕೂಡಿಸಿ ಅರ್ಧ ಮಾಡಿ ಬರೀಬೇಕಷ್ಟೇ. ನೋಡಿ, ಇದು x one plus x two, ಇದು ಎಕ್ಸ್ ಒನ್, ಇದು ವೈ ಒನ್ ಸೂತ್ರ, ಇದು x two y two. P of x is equal to x one plus x two divide by two, y one plus y two divide by two ಅಂತಿದೆ. ಎಕ್ಸ್ ಒನ್ ಅಂದ್ರೆ ಎರಡು, ವೈ ಒನ್ ಅಂದ್ರೆ ಆರು. ಅಂದ್ರೆ ಫಸ್ಟ್ ಎರಡು ಕೂಡಿಸಿ ಎರಡು ಭಾಗಾಕಾರ ಮಾಡಬೇಕು, ಸೆಕೆಂಡ್ ಇಂದ ಎರಡನ್ನ ಕೂಡಿಸಿ ಎರಡರಿಂದ ಭಾಗಾಕಾರ ಮಾಡಬೇಕು. ಆರು ಎರಡು ಎಂಟು, ಎಂಟರಕ್ಕೆ ಎರಡರಿಂದ ಭಾಗಿಸಿದ ನಾಲ್ಕು, ಇಲ್ಲಿ ನಾಲ್ಕು ನಾಲ್ಕು ಎಂಟು, ಎಂಟಕ್ಕೆ ಎರಡರಿಂದ ಭಾಗಿಸಿದಾಗ ನಾಲ್ಕು ಅನ್ನುವಂತ ಉತ್ತರ. ಅದೇ ರೀತಿ ಇನ್ನೊಂದು ಪ್ರಶ್ನೆ ತೆಗೆದುಕೊಂಡಿದ್ರೆ ಫಸ್ಟ್ ಎರಡನ್ನ ಕೂಡಿಸಬೇಕು, ಮೈನಸ್ ಮೂರು ಪ್ಲಸ್ ಮೂರು ಅಂದ್ರೆ ಜೀರೋ ಬೈ ಟು ಅಂದ್ರೆ ಜೀರೋ ಡೈರೆಕ್ಟ್ ಉತ್ತರ. ಇಲ್ಲಿ ಸೆಕೆಂಡ್ ಎರಡು ಕೂಡಿಸಿದಾಗ ಜೀರೋ ಮೈನಸ್ ಆರು ಅಂದ್ರೆ ಮೈನಸ್ ಆರು, ಮೈನಸ್ ಆರಕ್ಕೆ ಎರಡರಿಂದ ಭಾಗಿಸಿದಾಗ ಮೈನಸ್ ತ್ರೀ ಅನ್ನುವಂತ ಉತ್ತರ. ಇದು ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯುವಂತಹ ಸೂತ್ರ. ಈ ಸೂತ್ರಗಳು ಕೂಡ ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ಪ್ರತಿಯೊಂದು ಘಟಕದ ಎಲ್ಲ ಸೂತ್ರಗಳನ್ನು ಕೂಡ ತಾವು ಪ್ರಾಕ್ಟೀಸ್ ಅನ್ನ ಮಾಡಬೇಕು. ಇಲ್ಲಿ ಸೂತ್ರಗಳ ಸಹಾಯದಿಂದ ನೀವು ಸುಮಾರು ಒಂದು ಎಲ್ಲ ಲೆಕ್ಕಗಳನ್ನು ಬಿಡಿಸುವಾಗ ಸೂತ್ರವನ್ನ ಬರೆದರೂ ಕೂಡ ಒಂದು ಎಂಟು ಹತ್ತು ಮಾರ್ಕ್ಸ್ ಅನ್ನು ತಾವು ತೆಗೆದುಕೊಳ್ಬಹುದು. ಅಬ್ಜೆಕ್ಟಿವ್ ಟೈಪ್ ನಲ್ಲಿ ಕೂಡ ಎರಡು ಅಬ್ಜೆಕ್ಟಿವ್ ಟೈಪ್ ಮತ್ತು ಒಂದು ಅಂಕದ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗಳಾದರೂ ಸೂತ್ರವನ್ನು ಕೇಳೇ ಕೇಳುತ್ತಾರೆ ಅಂತ. ಇನ್ನು ಮಸ ಮತ್ತು ಲಸಗಳು, ಎಂಟು ಮತ್ತು ಹನ್ನೆರಡರ ಲಸ ಇಪ್ಪತ್ನಾಲ್ಕು ಆದ್ರೆ ಅವುಗಳ ಮಸ. ಇದು ಎಂಟು ಅನ್ನೋದು ಎರಡು ಸಂಖ್ಯೆಗಳು ಎ ಮತ್ತು ಬಿ ಅಂತ ತೆಗೆದುಕೊಳ್ಬೇಕು. ಇದು ಲಸ ಇದ್ರೆ ಎಲ್ ಅಂತ ತಗೊಳ್ಬೇಕು, ಮಸ ಇದ್ರೆ ಎಚ್. ಇದು ಸೂತ್ರ ಇದೆ. A into B equal to H into L. A ಎಂಟು, ಬಿ ಹನ್ನೆರಡು, ಎಲ್ ಕೊಟ್ಟಿದ್ದಾರೆ, ಎಚ್ ಅನ್ನ ಕೇಳಿದ್ದಾರೆ, ಮಸ ಎಷ್ಟು ಅಂತ ಪ್ರಶ್ನೆ. A into B equal to H into L ಯಾವ್ದು ಕೇಳಿರ್ತಾರೆ ಅದನ್ನ ಬರೆದು ಉಳಿದಿದ್ದು. ಎಚ್ ಕೇಳಿದ್ರೆ ಎ ಇಂಟು ಬಿ ಭಾಗಿಲೆ ಎಲ್, ಎಲ್ ಕೇಳಿದ್ರೆ ಎ ಇಂಟು ಬಿ ಭಾಗಿಲೆ ಎಚ್ ಅನ್ನುವಂತ ಸೂತ್ರ. ಎ ಇಂಟು ಬಿ ಭಾಗಿಲೆ ಎಲ್, ಎ ಅಂದ್ರೆ ಎಂಟು, ಬಿ ಅಂದ್ರೆ ಹನ್ನೆರಡು, ಡಿವೈಡ್ ಬೈ ಟ್ವೆಂಟಿ ಫೋರ್, ಹನ್ನೆರಡು ಅಂದ್ರೆ ಹನ್ನೆರಡು ಇಪ್ಪತ್ನಾಲ್ಕು, ಎರಡು ಅಂದ್ರೆ ಎರಡು, ನಾಲ್ಕಲೆ ಎಂಟು ಅಂದ್ರೆ ಎಷ್ಟು ಉತ್ತರ? ಮಸ ನಾಲ್ಕು ಅಂತ. ಅದೇ ರೀತಿ ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತರ ಮಸ ಕೊಟ್ಟಿದ್ದಾರೆ, ಲಸ ಕೇಳಿದ್ದಾರೆ. ಎ ಎಪ್ಪತ್ತೆರಡು, ಬಿ ನೂರ ಇಪ್ಪತ್ತು, ಮಸ ಅಂದ್ರೆ ಎಚ್ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ, ಲಸ ಎಷ್ಟು ಅಂತ ಕೇಳಿದ್ದಾರೆ. L is equal to A into B ಭಾಗಿಲೆ ಎಚ್ ಅನ್ನುವಂತ ಸೂತ್ರ. ಇಪ್ಪತ್ನಾಲ್ಕು ಅಂದ್ರೆ ಇಪ್ಪತ್ನಾಲ್ಕು ಮೂರ್ಲೆ ಎಪ್ಪತ್ತೆರಡು, ಆಮೇಲೆ ಮೂರ್ ಹನ್ನೆರಡು ನೂರ ಇಪ್ಪತ್ತೆರಡು ಮುನ್ನೂರ ಅರವತ್ತು ಲಸ ಅನ್ನುವಂತ ಉತ್ತರ. ಸಮಾಂತರ ಶ್ರೇಣಿ ಎರಡನೇ ಪದವನ್ನ ಕಂಡುಹಿಡಿಯಿರಿ ಅಂತ ಎಂಟನೇ ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿ ಎರಡನೇ ಪದ A N is equal to four N plus five ಆದಾಗ ಐದನೇ ಪದ ಕಂಡುಹಿಡಿಯಿರಿ, ಮೂರನೇ ಪದ, ನಾಲ್ಕನೇ ಪದ ಏನೋ ಪ್ರಶ್ನೆಯನ್ನು ಕೇಳಿರ್ತಾರೆ. ಸಾಮಾನ್ಯವಾಗಿ ಬಹಳ ಸಲ ಕೇಳಿರ್ತಾರೆ. ಇಲ್ಲಿ ಎನ್ ಬೆಲೆ ಐದನ್ನು ಆದೇಶಿಸಬೇಕು. A N is equal to four N plus five ಅಂತ ಕೊಟ್ಟಿದ್ದಾರೆ. ಎನ್ ಅಂದ್ರೆ ನಾವು ಇಲ್ಲಿ ಬೆಲೆ ಎಷ್ಟು ತುಂಬಬೇಕು? ಐದು ಅಂತಕ್ಕಂಥ. ಎನ್ ಪದ ಅಂದ್ರೆ ಐದನೇ ಪದ ಅಂದ್ರೆ ಎನ್ ಬೆಲೆ ಐದು. ಇಲ್ಲಿ ಎನ್ ಜಾಗದಾಗ ಐದು, ನಾಲ್ಕು ಇಂಟು ಎನ್ ಅಂದ್ರೆ ಐದು ಪ್ಲಸ್ ಐದು, ನಾಲ್ಕು ಐದು ಇಪ್ಪತ್ತು ಪ್ಲಸ್ ಐದು ಅಂದ್ರೆ ಇಪ್ಪತ್ತೈದು. ಅದೇ ರೀತಿ ಒಂದು ಸಮಾಂತರ ಶ್ರೇಣಿ ಎರಡನೇ ಪದ ಕೊಟ್ಟಿದ್ದಾರೆ. ಆದಾಗ ಶ್ರೇಣಿಯ ಮೊದಲನೇ ಪದ ಅಂದ್ರೆ ಇಲ್ಲಿ ಎನ್ ಬೆಲೆ ಒಂದು, ಎರಡನೇ ಪದ ಅಂದ್ರೆ ಎನ್ ಬೆಲೆ ಎರಡು, ಮೂರನೇ ಪದ ಅಂದ್ರೆ ಎನ್ ಬೆಲೆ ಮೂರು. ಇಲ್ಲಿ ಎ ಎನ್ ಅಂದ್ರೆ ಒಂದು, ಏಳು ಮೈನಸ್ ನಾಲ್ಕು, ಎನ್ ಅಂದ್ರೆ ಇಂಟು ಒನ್, ನಾಲ್ಕು ಒಂದ್ಲೆ ನಾಲ್ಕು, ಏಳರಲ್ಲಿ ನಾಲ್ಕು ಆದಷ್ಟು ಮೂರು ಅನ್ನುವಂತ ಉತ್ತರ. ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೂಡ ಒಂದು ಅಂಕದಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಇನ್ನ ಮುಂದಿನ ಪ್ರಶ್ನೆ ಒಂಬತ್ತನೇ, ಸಮಾಂತರ ಶ್ರೇಣಿಯಲ್ಲಿ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿರಿ ಅಂತ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆ ಕೊಟ್ಟಿರ್ತಾರೆ. ಒಂದೇ ಒಂದು ಪ್ರಶ್ನೆ ನಾನು ಬಿಡಿಸಿದ್ದೇನೆ ಇಲ್ಲಿ. ನಾಲ್ಕು ಎಕ್ಸ್ ಮತ್ತು ಹತ್ತು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ ನ ಬೆಲೆಯನ್ನು ಕಂಡುಹಿಡಿರಿ. ಕೊನೆ ಎರಡು ಪದಗಳನ್ನ ಕೂಡಿಸಿ ಡಿವೈಡ್ ಬೈ ಟೂ ಮಾಡ್ಬೇಕು, ಅಥವಾ ಕೊನೆ ಎರಡು ಪದಗಳನ್ನ ಕೂಡಿಸಿ ಅರ್ಧ ನಾಲ್ಕು ಪ್ಲಸ್ ಹತ್ತು ಹದಿನಾಲ್ಕು ಭಾಗಿಲೆ ಎರಡು ಅಂದ್ರೆ ಎರಡು ಅಂದ್ರೆ ಎರಡು ಏಳು ಹದಿನಾಲ್ಕು ಅನ್ನುವಂತ ಉತ್ತರ. ಅಂದ್ರೆ A equal to A plus B divide by two ಅನ್ನುವಂತ ಸೂತ್ರ. ಉದಾಹರಣೆಗೆ ಐದು ಮತ್ತು ಎಕ್ಸ್ ಈಗ ಹನ್ನೊಂದಿದೆ, ಇವೆರಡರ ಎಕ್ಸ್ ನ ಬೆಲೆ ಕಂಡುಹಿಡಿದ್ರೆ ಕೊನೆಯ ಎರಡು ಪದ ಹನ್ನೊಂದು ಐದು ಹದಿನಾರು, ಹದಿನಾರು ಆರ ಎಷ್ಟು ಎಂಟು ಅನ್ನುವಂತ ಉತ್ತರ. ಅದೇ ರೀತಿ ನಾಲ್ಕು ಮತ್ತು ಎಕ್ಸ್ ಮತ್ತು ಎಂಟಿದೆ. ಈಗ ಎಕ್ಸ್ ನ ಬೆಲೆ ಎಷ್ಟು ಅಂದ್ರೆ ನಾಲ್ಕು ಎಂಟು ಕೂಡಿಸಿದ್ರೆ ಎಷ್ಟು? ಹನ್ನೆರಡು. ಹನ್ನೆರಡಕ್ಕೆ ಎರಡರಿಂದ ಭಾಗಿಸಿದಾಗ ಬರತಕ್ಕಂಥ ಉತ್ತರ ಎಷ್ಟು? ಆರು. ಇದು ಎಕ್ಸ್ ನ ಬೆಲೆ. ಈ ಸೂತ್ರದ ಸಹಾಯದಿಂದ ಬಿಡಿಸ್ತಕ್ಕಂಥದ್ದು. ಇದು ಒಂದು ಅಂಕದಲ್ಲಿ ಕೇಳುವಂತ ಪ್ರಶ್ನೆ. ಇನ್ನು ಹತ್ತನೇ ಪ್ರಶ್ನೆ, ಒಂದು ಘಟನೆಯ ಸಂಭವನೀಯತೆ ಕಂಡುಹಿಡಿಯುವುದು. ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಮಳೆ ಬರುವ ಸಂಭವನೀಯತೆ ಜೀರೋ ಪಾಯಿಂಟ್ ಸಿಕ್ಸ್ ಫೈವ್, ಬರುವ ಸಂಭವನೀಯತೆ ಬರದಿರುವ ಸಂಭವನೀಯತೆ ಇದು ಯಾವ್ದು ಕೊಟ್ಟಿರ್ತಾರೆ ಅದರಲ್ಲಿ ಒನ್ ಪಾಯಿಂಟ್ ಜೀರೋ ನಲ್ಲಿ ಅದನ್ನ ಕೊಟ್ಟಿರ್ತಕ್ಕಂಥ ಇಲ್ಲಿ ಕಳಿಬೇಕಷ್ಟೇ, ಉತ್ತರ ಡೈರೆಕ್ಟ್ ಆಗಿ ಬರುತ್ತೆ ನಮಗೆ ಜೀರೋ ಪಾಯಿಂಟ್ ತ್ರೀ ಫೈವ್. ಬರುವ ಸಂಭವನೀಯತೆ ಬರದ ಸಂಭವನೀಯತೆ ಎರಡೂ ಕೇಳಿರ್ತಾರೆ. ಬರುವ ಬರದೇ ಇರುವ, ಬರುವ ಬರದಿರುವ ಕೇಳಿದಾಗ ನಾವು ಎರಡು ಅಂಕದಲ್ಲಿ ಕೇಳಿದಾಗ ಮಳೆ ಬರುವ ಸಂಭವನೀಯತೆ P of A equal to zero point five six five, ಮಳೆ ಬರದಿರುವ ಸಂಭವನೀಯತೆ ಪಿ ಆಫ್ ಎ ಬಾರ್ ಅಂತ ತೆಗೆದುಕೊಳ್ಬೇಕು. ಇವೆರಡರ ಮೊತ್ತ ಒಂದಿದೆ. P of A zero point six five ಅನ್ನು ಬರೆದಾಗ ಆ ಕಡೆ ಹೋಗಿದೆ one minus zero point six five ಕಳೆದ ಜೀರೋ ಪಾಯಿಂಟ್ ತ್ರೀ ಫೈವ್ ಅಂದ್ರೆ ಬರದಿರುವ ಸಂಭವನೀಯತೆ. ಬಟ್ ನೇರವಾಗಿ ನಾವು ಈ ರೀತಿಯಾಗಿ ಇದನ್ನು ಬಿಡಿಸ್ಕೊಳ್ಳಬಹುದು. ಬರುವ ಸಂಭವನೀಯತೆ ಮತ್ತು ಬರದಿರುವ ಸಂಭವನೀಯತೆ ಅಂತ ಕೊಟ್ಟಾಗ ಆಗುವ ಸಂಭವನೀಯತೆ, ಆಗದಿರುವ ಸಂಭವನೀಯತೆ, ಒಂದು ಆಗ್ತಕ್ಕಂಥ ಒಂದು ಅದರ ವಿರುದ್ಧವಾಗಿರ್ತಕ್ಕಂಥ ಸಂಭವನೀಯತೆಗಳನ್ನು ಕೊಟ್ಟಾಗ ಒಂದರಲ್ಲಿ ಕೊಟ್ಟಿರ್ತಕ್ಕಂಥ ಬೆಲೆ ಎಷ್ಟಿರುತ್ತೋ ಅಷ್ಟು ಬೆಲೆಯನ್ನು ಕಳೀಬೇಕು, ನಮ್ಗೆ ಬಂದಿರತಕ್ಕಂಥ ಉತ್ತರವೇ ಅದು ಆಗಿರುತ್ತೆ ಅನ್ನುವಂಥದ್ದು. ಇನ್ನ ವರ್ಗ ಸಮೀಕರಣದ ಶೋಧಕದ ಬೆಲೆ ಮತ್ತು ಮೂಲಗಳ ಸ್ವಭಾವ ಕಂಡುಹಿಡಿಯುವುದು. ಯಾವ್ದಾದ್ರು ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ. Two x square plus three x minus five is equal to zero. ಇಲ್ಲಿ ಎ ಅಂದ್ರೆ ಎಕ್ಸ್ ಸ್ಕ್ವೇರ್ ಸಹಗುಣಕ, ಎ ಅಂದ್ರೆ ಎರಡು, ಬಿ ಅಂದ್ರೆ ಎಕ್ಸ್ ಸಹಗುಣಕ ಮೂರು, ಸಿ ಅಂದ್ರೆ ಸ್ಥಿರಾಂಕ ಮೈನಸ್ ಐದು. ಶೋಧಕದ ಬೆಲೆ ಕಂಡುಹಿಡಿಯುವ ಸೂತ್ರ delta is equal to b square minus four a c. B ಅಂದ್ರೆ ತ್ರೀ ಸ್ಕ್ವೇರ್ ಇದೆ ಮೈನಸ್ ನಾಲ್ಕು, ಎ ಅಂದ್ರೆ ಎರಡು, ಸಿ ಅಂದ್ರೆ ಮೈನಸ್ ಐದು, ಮೂರರ ವರ್ಗ ಒಂಬತ್ತು. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಏಳು ಎಂಟು, ಎಂಟು ಐದು ನಲವತ್ತು ಅಂದ್ರೆ ಕೂಡಿದಾಗ ಎಷ್ಟು ಬಂತಿದೆ ನಲವತ್ತೊಂಬತ್ತು. ಇಲ್ಲಿ ನಾವು ಮೂರು ಪಾಯಿಂಟ್ಗಳನ್ನು ನೆನಪಿಡಬೇಕು. ಒಂದು ಡೆಲ್ಟಾ ಬೆಲೆ ಉತ್ತರ ಪ್ಲಸ್ ನಲ್ಲಿ ಬಂದ್ರೆ, ಒಂದು ಡೆಲ್ಟಾ ಬೆಲೆ ಉತ್ತರ ಜೀರೋ ಬಂದ್ರೆ ಅಂದ್ರೆ ಇಲ್ಲಿ ಯಾವುದೇ ಚಿಹ್ನೆ ಇರುವುದಿಲ್ಲ ಅಂತ. ಇನ್ನು ಡೆಲ್ಟಾ ಬೆಲೆ ಉತ್ತರ ಮೈನಸ್ ನಲ್ಲಿ ಬಂದ್ರೆ, ಇದು ಪ್ಲಸ್ ನಲ್ಲಿ ಬಂದ್ರೆ ಡೆಲ್ಟಾ ಬೆಲೆ ಜೀರೋಗಿಂತ ಹೆಚ್ಚು, ಡೆಲ್ಟಾ ಬೆಲೆ ಜೀರೋಗಿಂತ ಹೆಚ್ಚು ಅಂದ್ರೆ ಪ್ಲಸ್ ಬೆಲೆ ಬಂದಿರುತ್ತೆ. ಹಾಗಾಗಿ ಮೂಲಗಳ ಸ್ವಭಾವ ಏನಾಗಿರುತ್ತೆ, ಪ್ಲಸ್ ಬಂದಾಗ ವಾಸ್ತವ ಸಮಾನ, ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತೆ, ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತೆ. ಮೈನಸ್ ದಾಗ ಬಂತಂದ್ರೆ ಊಹಾ ಮೂಲಗಳನ್ನು ಬರೀಬೇಕು. ಇದ್ರ ಉತ್ತರ ಮೈನಸ್ ದಾಗ ಬಂತಂದ್ರೆ ಊಹಾ ಮೂಲಗಳು, ಅದು ಡೆಲ್ಟಾ ಬೆಲೆ ಜೀರೋಕ್ಕಿಂತ ಚಿಕ್ಕದು ಅಂತ ನಾವು ಹೇಳ್ತೀವಿ. ಮೈನಸ್ ನಾಗ ಬಂದಾಗ ಡೆಲ್ಟಾ ಬೆಲೆ ಜೀರೋಕ್ಕಿಂತ ಚಿಕ್ಕದು ಅಂತ ಹೇಳ್ತೀವಿ. ಪ್ಲಸ್ ನಾಗ ಬಂದಾಗ ಡೆಲ್ಟಾ ಬೆಲೆ ಜೀರೋಕ್ಕಿಂತ ದೊಡ್ಡದು. ಬಂದಿರುವ ಉತ್ತರ ಪ್ಲಸ್ ಇದೆಯೋ ಮೈನಸ್ ಇದೆಯೋ ಜೀರೋ ಇದೆ ಅಂತ ನೋಡ್ಬೇಕು. ಪ್ಲಸ್ ಇದ್ರೆ ನಾವ್ ಏನ್ ಬರೀಬೇಕು ಉತ್ತರ ಅಂತ ಬರದೇನೆ. ಪ್ಲಸ್ ಇದ್ದಾಗ ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು, ಪ್ಲಸ್ ಇದ್ದಾಗ ಇದು ಪ್ಲಸ್ ಇದ್ದಾಗ ಉತ್ತರ ಪ್ಲಸ್ ದಾಗ ಬಂತ ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರಬೇಕು. ಇದು ಉತ್ತರ ಜೀರೋ ಬಂದಿತ್ತು ಅಂದ್ರೆ ನಾವ್ ಏನ್ ಬರೀಬೇಕು, ಡೆಲ್ಟಾ is equal to zero ಬಂದಾಗ ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತೆ. ಇನ್ನ ಇದು ಏನಾದ ಮೈನಸ್ ದಾಗ ಉತ್ತರ ಬಂತು ಅಂದ್ರೆ ಊಹಾ ಮೂಲಗಳು ಅಥವಾ ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಅಂತ ಬರೀಬೇಕು. ಇಂಪಾರ್ಟೆಂಟ್ ಇದೆ, ಮೂಲಗಳ ಸ್ವಭಾವ ಕೇಳ್ತಾರ ಒಂದು ಅಂಕದಲ್ಲಿ ಅಥವಾ ಎರಡು ಅಂಕದಲ್ಲಿ ಕೂಡ ಈ ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಪ್ಲಸ್ ನಾಗ ಬಂದ್ರೆ ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ, ಮೈನಸ್ ದಾಗ ಬಂದ್ರೆ ಊಹಾ ಮೂಲಗಳು ಅಂತ ಬರೆದ್ರೆ ಸಾಕು. ಇದು ಮೂಲಗಳ ಸ್ವಭಾವವನ್ನು ವಿವೇಚಿಸತಕ್ಕಂತೆ. ಜೀರೋ ಬಂತು ಅಂದ್ರೆ ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತೆ ಅಥವಾ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ ಅಂತ ಬರೀತಕ್ಕಂಥದ್ದು. ಇನ್ನು ಇದು ವೆರಿ ಇಂಪಾರ್ಟೆಂಟ್. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಪ್ರತಿನಿಧಿಸುವ ಇಲ್ಲಿ ಅನುಪಾತ A one by A two ಭಾಗಿಲೆ B one by B two ಇದ್ರೆ ನಕ್ಷೆಯು ಯಾವ ರೀತಿಯಾಗಿ ಪ್ರತಿನಿಧಿಸುತ್ತದೆ ಅಂದ್ರೆ ಎರಡು ನಕ್ಷೆಗಳು ಪರಸ್ಪರ ಛೇದಿಸುತ್ತವೆ ಅಂತ. ಈ ರೀತಿಯಾಗಿ ಇದು ಒಂದು ಎಕ್ಸ್ ಅಕ್ಷ ಇರುತ್ತೆ. ಈ ರೀತಿಯಾಗಿದ್ದಾಗ ಆ ಎರಡು ನಕ್ಷೆಗಳು ಎಕ್ಸ್ ಎಕ್ಸ್ ಡ್ಯಾಶ್ ಇರ್ತದೆ, ಇದು ಎಕ್ಸ್ ಎಕ್ಸ್ ಡ್ಯಾಶ್ ಇರುತ್ತೆ, ಇದು ವೈ ವೈ ಡ್ಯಾಶ್ ಇರುತ್ತೆ. ಆ ಎರಡು ನಕ್ಷೆಗಳನ್ನು ಎಳೆದಾಗ ಈ ರೀತಿ ನಾವು ಎಲ್ಲಿ ಎಳೆದಾಗ ಎರಡು ನಕ್ಷೆಗಳು ಛೇದಿಸುತ್ತವೆ. ಅನನ್ಯ ಪರಿಹಾರ ಅಂದ್ರೆ ಒಂದು ಪರಿಹಾರವನ್ನು ಹೊಂದಿರುತ್ತವೆ. ಜೋಡಿಗಳು ಎಂತ ಜೋಡಿಯನ್ನು ಹೊಂದಿರುತ್ತವೆ ಅಂದ್ರೆ ಇದು ಸ್ಥಿರ ಜೋಡಿಯನ್ನು ಹೊಂದಿರುತ್ತವೆ. ಯಾವಾಗ A one by A two ಸಮನ ಸಮನಾಗಿಲ್ಲ B one by B two. ನಾ ಇಲ್ಲಿ ಕೆಳಗಡೆ ಲೆಕ್ಕಗಳನ್ನು ತೋರಿಸ್ತಾ ಇದ್ದೀನಿ. A one by A two is not equal to B one by B two ಇದ್ದಾಗ ನಕ್ಷೆ ಪರಸ್ಪರ ಛೇದಿಸುತ್ತವೆ. ಪರಿಹಾರ ಒಂದು ಪರಿಹಾರ ಅಂದ್ರೆ ಅನನ್ಯ ಪರಿಹಾರವಿದೆ, ಸ್ಥಿರತೆ ಸ್ಥಿರ ಜೋಡಿಯನ್ನು ಹೊಂದಿರುತ್ತೆ. ಇನ್ನು ಮೂರು ಸಮನಾಗಿದ್ದರೆ A one by A two, B one by B two ಮತ್ತು C one by B C two ಗಳು ಮೂರು ಸಮನಾದಾಗ ರೇಖೆಗಳು ಹೇಗೆ ಪ್ರತಿನಿಧಿಸುತ್ತವೆ ಅಂದ್ರೆ ಪರಸ್ಪರ ಐಕ್ಯವಾಗುತ್ತವೆ. ನಕ್ಷೆಯಲ್ಲಿ ಒಂದರ ಮೇಲೆ ಒಂದು ನಕ್ಷೆಗಳನ್ನು ಬಂದಿರುತ್ತವೆ ಅಂತ ಈ ರೀತಿ. ಅಪರಿಮಿತವಾದಂತ, ಯಾಕಂದ್ರೆ ಒಂದೇ ಒಂದು ಬಿಂದು ಅಂದ್ರೆ ಅದು ಒಂದು, ಎರಡರಲ್ಲಿ ಛೇದಿಸಿದ್ರೆ ಎರಡು ಬಿಂದುಗಳ ಇಲ್ಲಿ ಎಲ್ಲ ಒಂದು ಛೇದಿಸಿರುತ್ತೆ. ಅಪರಿಮಿತವಾದ ಪರಿ ಪರಿಹಾರವನ್ನು ಹೊಂದಿದೆ. ಹಾಗಾಗಿ ಅವಲಂಬಿತ ಸ್ಥಿರ ಜೋಡಿ ಅಂತ ಕರಿತೀವಿ. ಎಂತಹ ಜೋಡಿಯನ್ನ ಇದನ್ನ ಕೊಟ್ಟು ಏನ್ ಕೇಳಬಹುದು, ಎಂತ ನಕ್ಷೆಯನ್ನ ಎಂತ ನಕ್ಷೆ ಬರುತ್ತೆ ಅಂದ್ರೆ ಪರಸ್ಪರ ಐಕ್ಯವಾಗುತ್ತೆ. ಹಾಗೂ ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ, ಅಪರಿಮಿತವಾದ ಪರಿಹಾರವನ್ನು ಹೊಂದಿರುತ್ತವೆ. ಸ್ಥಿರ ಎಂತಹ ಜೋಡಿಯನ್ನು ಹೊಂದಿರುತ್ತದೆ, ಅವಲಂಬಿತ ಸ್ಥಿರ ಜೋಡಿಯನ್ನು ಹೊಂದಿರುತ್ತದೆ. ಇದು ಒಂದು ಕೊಟ್ಟ ಪ್ರಶ್ನೆಗೆ ಬಹಳಷ್ಟು ಪ್ರಶ್ನೆ ಕೇಳಬಹುದು. ಇದು ಕೊಟ್ಟು ನಕ್ಷೆ ಪ್ರತಿನಿಧಿಸಬಹುದಾ, ಎಂತಹ ನಕ್ಷೆಯನ್ನು ಪ್ರತಿನಿಧಿಸುತ್ತದೆ ಅಂದ್ರೆ ರೇಖೆಗಳು ಹೇಗೆ ಪ್ರತಿನಿಧಿಸುತ್ತದೆ ಅಂದ್ರೆ ಒಂದಕ್ಕೊಂದು ಪರಸ್ಪರ ಛೇದಿಸುತ್ತವೆ. ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತದೆ, ಅನನ್ಯ ಪರಿಹಾರವನ್ನು ಹೊಂದಿರುತ್ತದೆ. ಆ ಜೋಡಿ ಹೇಗೆ ಇರುತ್ತದೆ ಅಂದ್ರೆ ಸ್ಥಿರ ಜೋಡಿಯಾಗಿರುತ್ತದೆ ಅಂತಕ್ಕಂಥ ಅದರ ಸ್ಥಿರತೆಯನ್ನು ಬರೆಯಿರಿ ಅಂತ. ಮೂರನೇ A one by A two ಸಮನಾಗಿದೆ, B one by B two ಸಮನಾಗಿಲ್ಲ C one by C two ಇದ್ರೆ ರೇಖೆಗಳು ಏನಾಗಿರುತ್ತೆ, ಎರಡು ಸಮಾಂತರ ರೇಖೆಗಳಾಗಿರುತ್ತೆ. ಸಮಾಂತರ ಇದ್ದಾಗ ಯಾವುದೇ ಪರಿಹಾರವನ್ನು ಇರುವುದಿಲ್ಲ, ಇಲ್ಲಿ ಯಾವುದೇ ಪರಿಹಾರವಿರುವುದಿಲ್ಲ. ಹಾಗಾಗಿ ಇದನ್ನು ಅಸ್ಥಿರ ಜೋಡಿ ಅಂತ ಕರಿತೀವಿ. ಈ ಒಂದನೇ ಪ್ರಶ್ನೆ ನೋಡಿ ನೋಡಿ ಇದು A one A one X plus B one Y plus C one ಅಂತಕ್ಕಂಥ is equal to zero. C ಸ್ಥಿರಾಂಕ ಎರಡೂ ಲೆಕ್ಕದಾಗ ಆ ಕಡೆ ಇರಬೇಕು ಅಥವಾ ಎರಡು ಲೆಕ್ಕದಾಗ ಎಡಭಾಗದಲ್ಲಿ ಯಾವ್ದಾದ್ರು ಒಂದು ಕಡೆ ಇರಬೇಕು ಇರಬೇಕು. A two X plus B two Y plus C two, ನಾನು ಎರಡು ಸ್ಥಿರಾಂಕಗಳನ್ನು ಎಡಭಾಗದಲ್ಲಿ ಇಟ್ಕೊಂಡಿದ್ದೇನೆ, ಎರಡು ಬಲಭಾಗದಲ್ಲಿ ಇದ್ರು ಓಕೆ. ಎ ಒನ್ ಅಂದ್ರೆ ಐದು, ಬಿ ಒನ್ ಅಂದ್ರೆ ಮೈನಸ್ ಫೋರ್, ಸಿ ಒನ್ ಅಂದ್ರೆ ಎಂಟು, ಎ ಟು ಅಂದ್ರೆ ಏಳು, ಬಿ ಟು ಅಂದ್ರೆ ಆರು, ಸಿ ಟು ಅಂದ್ರೆ ಎಷ್ಟು ಮೈನಸ್ ಒಂಬತ್ತು. ಈಗ ಇಲ್ಲಿ ಬರೆದೇನೆ A one by A two ಕಂಡುಹಿಡಿದ್ರೆ five by seven, B one by B two ಕಂಡುಹಿಡಿದ್ರೆ minus four by six. ಇವೆರಡು ಉತ್ತರಗಳು ಸಮನಾಗಿಲ್ಲ. ಸಮನಾಗಿಲ್ಲ ಅಂದ್ರೆ ಒಂದನೇ ಕಂಡೀಷನ್ ಅನ್ನ ಬಂತು. ರೇಖೆಗಳು ಹೇಗಿರುತ್ತವೆ ಅಂದ್ರೆ ಪರಸ್ಪರ ಛೇದಿಸುತ್ತವೆ. ಈ ರೀತಿ ಕೊಡ್ತಾರೆ. ರೇಖೆಗಳನ್ನ ವಿಧ ಎಂತ ರೇಖೆಗಳನ್ನ ಹೊಂದಿರುತ್ತವೆ ಅಂದ್ರೆ ಪರಸ್ಪರ ಛೇದಿಸುವ ರೇಖೆಗಳು. ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ, ಅನನ್ಯ ಪರಿಹಾರ. ಇದು ಇದು ಬಂತು ಅಂದ್ರೆ ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ ಅಂದ್ರೆ ಅನನ್ಯ ಪರಿಹಾರ ಅಂತ ಒಂದು ಪರಿಹಾರವನ್ನು ಹೊಂದಿರುತ್ತವೆ. ಆ ಜೋಡಿ ಹೇಗಿರುತ್ತವೆ ಅಂದ್ರೆ ಸ್ಥಿರ ಜೋಡಿಯನ್ನು ಹೊಂದಿರುತ್ತವೆ ಅಂತಕ್ಕಂಥದ್ದು. ರೇಖೆಗಳು ಹೇಗಿರುತ್ತವೆ ಅಂದ್ರೆ ಪರಸ್ಪರ ಛೇದಿಸುತ್ತವೆ. ಈ ಎರಡನೇ ಪ್ರಶ್ನೆಯನ್ನ ತಗೊಳ್ಳೋಣ. ಇಲ್ಲಿ ಎರಡನೇ ಪ್ರಶ್ನೆಯನ್ನ ನೇರವಾಗಿ ಬರೀತೀನಿ. ಇದು A one by A two, A one ಅಂದ್ರೆ ಒಂಬತ್ತು, ಎ ಟು ಅಂದ್ರೆ ಹದಿನೆಂಟು. ಅಂದ್ರೆ ಇದು ಒಂಬತ್ತು ಭಾಗಿಲೆ ಹದಿನೆಂಟು. ಇದು ಛೇದ ಹೊಡೆದಾಗ ಒಂಬತ್ತು ಅಂದ್ರೆ ಒಂಬತ್ತು, ಒಂಬತ್ತು ಎರಡು ಹದಿನೆಂಟು ಅಂದ್ರೆ ಎಷ್ಟು ಬಂತು? One by two. ಇದು ಯಾವುದು? A one by A two. ಅದೇ ರೀತಿ ಈಗ B one by B two ಅನ್ನ ತೆಗೆದುಕೊಳ್ತಾ ಇದ್ದೀನಿ. ನೇರವಾಗಿ ಬೆಲೆಗಳನ್ನ ತಗೊಳ್ತಾ ಇದ್ದೀನಿ. ಬಿ ಒನ್ ಅಂದ್ರೆ ಮೂರು, ಬಿ ಟು ಅಂದ್ರೆ ಆರು, ಚಿಹ್ನೆ ಪ್ಲಸ್ ಇದೆ. ಬಿ ತ್ರೀ ಬೈ ಸಿಕ್ಸ್ ಅಂದ್ರೆ ಛೇದ ಹೊಡೆದಾಗ ಇದನ್ನು ಕೂಡ ಒನ್ ಬೈ ಟು ಉತ್ತರ ಬಂತು, ಸೇಮ್ ಬಂತು. Next C one by C two ತಗೊಳ್ತೀನಿ. C one by C two ತಗೊಂಡಾಗ ಸಿ ಒನ್ ಹನ್ನೆರಡು ಇದೆ, ಎರಡನೇ ಲೆಕ್ಕದಾಗ ಸಿ ಟು ಇಪ್ಪತ್ನಾಲ್ಕು ಇದೆ, ಇದು ಛೇದ ಹೊಡೆದಾಗ ಒನ್ ಬೈ ಟು. ಹಾಗಾದ್ರೆ ಇಲ್ಲಿ ನೋಡಿ ನಮ್ಗೆ ಏನ್ ಬಂತು ಅಂತಂದ್ರ A one by A two ಸಮನಾಗಿದೆ B one by B two ಸಮನಾಗಿದೆ C one by C two ಅಂತ ಬಂದಾಗ, ಇದನ್ನು ಬಂದಾಗ ನಾವು ಏನ್ ಮಾಡಬೇಕು ಅಂದ್ರೆ ಇಲ್ಲಿ ಟೇಬಲ್ ನಲ್ಲಿ ಹೋಗಿ ನೆನಪಿಟ್ಕೊಳ್ಬೇಕು. ಇದು ಬಂತು ನೋಡ್ರಿ, A one by A two, B one by B two, C one by C two ಬಂದಾಗ ರೇಖೆಗಳು ಹೇಗಿರುತ್ತವೆ ಅಂದ್ರೆ ಪರಸ್ಪರ ಐಕ್ಯವಾಗಿರುತ್ತವೆ. ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ ಅಂದ್ರೆ ಅಪರಿಮಿತವಾದ ಪರಿಹಾರಗಳನ್ನು ಹೊಂದಿರುತ್ತವೆ. ಆ ಜೋಡಿ ಹೇಗಿರುತ್ತೆ ಅಂದ್ರೆ ಅವಲಂಬಿತ ಸ್ಥಿರ ಜೋಡಿಯನ್ನು ಹೊಂದಿರುತ್ತದೆ ಅಂತ ಬರೆಯಬೇಕು. ಈಗ ಮತ್ತೆ ಮೂರನೇ ಪ್ರಶ್ನೆ ತೆಗೆದುಕೊಳ್ತಾ ಇದ್ದೀನಿ, ಇಲ್ಲೇ ತಗೊಳ್ತೀನಿ ನೋಡ್ರಿ. ಮೂರನೇ ಪ್ರಶ್ನೆಯನ್ನು ತೆಗೆದುಕೊಂಡು ಎಷ್ಟಿದೆ? Six by two, A one by A two ನೋಡಿ ನಾ ಇಲ್ಲೇ ಬಿಡಿಸ್ತಾ ಇದ್ದೀನಿ ನೋಡ. Minus three by minus one, minus three by minus one, ಇಲ್ಲಿ six by two, minus three by minus one, ಆಮೇಲೆ ಟೆನ್ ಬೈ ನೈನ್, ಆಮೇಲೆ ಟೆನ್ ಬೈ ನೋಡಿ ಯಾವ ಯಾವ ಸೇಮ್ ಇದೆ ಅಂತ ನೋಡ್ಕೊಳ್ಳೋಣ. ಈಗ ಇದು ಛೇದ ಹೊಡೆಯೋಣ, ಎರಡು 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 ಮೂರ್ಲೆ ಆರು ಅಂದ್ರೆ ಮೂರು ಬಂತು. ಇಲ್ಲಿ ಮೈನಸ್ ಮೈನಸ್ ಹೋಗಿ ಎಷ್ಟು ಬಂತು? ಮೂರು ಬಂತು. ಇಲ್ಲಿ ಮೂರ್ ಮೂರ್ಲೆ ಇದು ಛೇದ ಹೋಗಲ್ಲ, ಇದು ಟೆನ್ ಡಿವೈಡ್ ಬೈ ನೈನ್ ಆಯ್ತು. ಹಾಗಾದ್ರೆ ಇವೆರಡೂ ಸಮವಾಗಿ ಇದು ಸಮಾನ ಇಲ್ಲ ಅಂದ್ರೆ ಏನ್ ಅರ್ಥ ಇದೆ ಅಂದ್ರೆ A one by A two ಸಮಾನಿದೆ, B one by B two ಸಮಾನಾಗಿದೆ, C one by C two ನ ಸಮನಾಗಿಲ್ಲ ಅಂದ್ರೆ ರೇಖೆಗಳು ಸಮಾಂತರ ರೇಖೆಗಳು ಹೊಂದಿರುತ್ತವೆ, ಯಾವುದೇ ಪರಿಹಾರ ಇರುವುದಿಲ್ಲ, ಅಸ್ಥಿರ ಜೋಡಿಗಳನ್ನು ಹೊಂದಿರುತ್ತವೆ ಅಂತ ಇದರ ಅರ್ಥ. ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೊಟ್ಟು ಎಂತಹ ರೇಖೆಗಳಿರುತ್ತವೆ, ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ, ಎಂತಹ ಜೋಡಿಯನ್ನು ಹೊಂದಿರುತ್ತವೆ ಅಂತ ನಾವು ಸಿಂಪಲ್ ಆಗಿ ನೆನಪಿಸಬೇಕಾಗಿರ್ತಕ್ಕಂಥ ಇದು A one by A two is ಸಮನಾಗಿಲ್ಲ B one by B two ಇದ್ದಾಗ ರೇಖೆಗಳು ಪರಸ್ಪರ ಛೇದಿಸುತ್ತವೆ, ಅನನ್ಯ ಪರಿಹಾರವಿದೆ, ಸ್ಥಿರ ಜೋಡಿ ಇದೆ. ಎಲ್ಲ ಮೂರು ಸಮನಾದಾಗ ಪರಸ್ಪರ ಐಕ್ಯವಾಗುತ್ತವೆ, ಅಪರಿಮಿತವಾದಂತಹ ಪರಿಹಾರವಿದೆ, ಅವಲಂಬಿತ ಸ್ಥಿರ ಜೋಡಿಯನ್ನು ಹೊಂದಿರುತ್ತದೆ. ಇನ್ನು A one by A two ಸಮನಾಗಿದೆ B one by B two is not equals to C one by C two ಇದ್ದಾಗ ರೇಖೆಗಳು ಸಮಾಂತರ ರೇಖೆಗಳಾಗಿರುತ್ತವೆ, ಯಾವುದೇ ಪರಿಹಾರವಿಲ್ಲ, ಅಸ್ಥಿರ ಜೋಡಿಯನ್ನು ಹೊಂದಿರುತ್ತವೆ ಅಂತ ಅರ್ಥ.
ನೆಕ್ಸ್ಟ್ ಈ ರೀತಿಯಾದಂತಹ ಹದಿಮೂರನೇ ಪ್ರಶ್ನೆಯನ್ನು ಕೇಳುವುದು ದತ್ತ ಸಂಖ್ಯೆ ಅವಿಭಾಜ್ಯ ಅಪವರ್ತನಗಳು. ಅವಿಭಾಜ್ಯ ಅಪವರ್ತನಗಳು ಇದನ್ನ ಭಾಗಾಕಾರ ಮಾಡಿ ಬಂದಿರತಕ್ಕಂಥ ಎಲ್ಲ ಬೆಲೆಗಳನ್ನು ಇಲ್ಲಿ ಬರೀಬೇಕು. ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳನ್ನು ಒಮ್ಮೆ ಹತ್ತರಿಂದ ಭಾಗಾಕಾರ ಮಾಡಬಾರದು. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಆ ದತ್ತ ಸಂಖ್ಯೆ ಅಂದ್ರೆ ಅದೇ ಸಂಖ್ಯೆ ಮತ್ತು ಒಂದು ಮತ್ತು ಅದೇ ಸಂಖ್ಯೆಯನ್ನು ಬಿಟ್ಟು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗದೇ ಇರುವಂತಹ ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಅಂದ್ರೆ ಇಲ್ಲಿ ತೆಗೆದುಕೊಳ್ತಕ್ಕಂಥ ಭಾಗಾಕಾರ ಮಾಡ್ತಕ್ಕಂಥ ಸಂಖ್ಯೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು ಇಂಥ ಸಂಖ್ಯೆಗಳಿಂದ ಮಾತ್ರ ಇವುಗಳನ್ನ ಭಾಗಾಕಾರ ಮಾಡಿ ಬಂದಿರತಕ್ಕಂಥ ಎಲ್ಲ ಬಂದಿರತಕ್ಕಂಥ ಅಪವರ್ತನ ಐದು, ಎರಡು, ಮೂರು, ಇಲ್ಲಿ ಏಳು ಇದೆ, ಐದು, ಎರಡು, ಮೂರು, ಏಳನ್ನು ಬರೆಯಲಾಗಿದೆ. ಅದೇ ರೀತಿ ಇನ್ನೊಂದು ಪ್ರಶ್ನೆ ತೆಗೆದುಕೊಂಡಿದ್ದೀನಿ. ಒಂದೂರ ಐವತ್ತಾರು ಏಳು ಏಳು ಎರಡು ಎರಡನ್ನು ತೆಗೆದುಕೊಂಡು ಎರಡು ಏಳು ಹದಿನಾಲ್ಕು, ಎರಡು ಎಂಟು ಹದಿನಾರು, ಎರಡು ಮೂರು ಆರು, ಎರಡು ಒಂಬತ್ತು ಹದಿನೆಂಟು, ಮೂರು ಒಂದಲೇ ಮೂರು, ಮೂರು ಮೂರು ಒಂಬತ್ತು, ಹದಿಮೂರು ಒಂದಲೇ ಹದಿಮೂರು. ಇಲ್ಲಿ ಎರಡು ಎರಡು ಮೂರು ಹದಿಮೂರು ಬಂದಿದೆ. ಎರಡು ಎರಡು ಮೂರು ಹದಿಮೂರು, ಎರಡನ್ನ ಎರಡು ಬಾರಿ ಬಂದಿರುವುದರಿಂದ ಎರಡರ ಘಾತ ಎರಡು, ಮೂರು ಒಂದು ಬಾರಿ ಇದೆ, ಹದಿಮೂರು ಒಂದು ಬಾರಿ ಇದೆ. ಇದನ್ನೇ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವಂಥದ್ದು. ಇನ್ನು ಸಂಖ್ಯಾಶಾಸ್ತ್ರ ಘಟಕದಲ್ಲಿ ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕವನ್ನು ಬಹಳ ಇಂಪಾರ್ಟೆಂಟ್ ಇದೆ. ಇಲ್ಲಿ ಒಂದೇ ಲೆಕ್ಕವನ್ನು ಕೊಟ್ಟು ಮೂರು ಪ್ರಶ್ನೆಗಳಿಗೆ ಬಿಡಿಸಿದ್ದೇನೆ. ಸರಾಸರಿ ಅಂದ್ರೆ ಇಲ್ಲಿ ಸರಾಸರಿ ಈಕ್ವಲ್ ಟು ಸಿಗ್ಮಾ ಎಕ್ಸ್ ಬಾಯಿಲೆ ಎನ್ ಅಂತ ಬರೀರಿ, ಅಥವಾ ಎಕ್ಸ್ ಐ ಅಂತ ಬರೀರಿ, ಅಥವಾ ಎಫ್ ಐ ಅಂತ ಬರೀರಿ. ಈ ಎಲ್ಲ ಅಂಕಿಗಳನ್ನ ಕೂಡಿಸಬೇಕು, ಸರಾಸರಿಯನ್ನ ಕಂಡುಹಿಡಿಯಬೇಕು. ಇವೆಲ್ಲವನ್ನ ಕೂಡಿಸಿ ಉತ್ತರವನ್ನು ಬರೆದಿದ್ದೇನೆ. ಐದು ಆರು ಹನ್ನೊಂದು ಏಳು ಹದಿನೆಂಟು ನಾಲ್ಕು ಇಪ್ಪತ್ತೆರಡು ಎಂಟು ಮೂವತ್ತು ಐದು ಮೂವತ್ತೈದು ಇವು ಒಂದು ಐದು ನಲವತ್ತು. ಒಟ್ಟು ಎಷ್ಟಿವೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟರಿಂದ ಭಾಗಿಸ್ತೇವೆ. ಎಲ್ಲ ಅಂಕಿಗಳನ್ನ ಕೂಡಿಸಿ ಎಷ್ಟಿದೆ ಅಷ್ಟರಿಂದ ಭಾಗಾಕಾರ ಮಾಡಿದಾಗ ಸರಾಸರಿ ಬರುತ್ತೆ. ಮಧ್ಯಾಂಕ ಅಂದ ತಕ್ಷಣ ಈ ಕೊಟ್ಟಿರುವಂತಹ ಈ ಅಂಶಗಳನ್ನ, ದತ್ತಾಂಶಗಳನ್ನ ಏರಿಕೆ ಕ್ರಮದಲ್ಲಿ ಬರೀಬೇಕು. ಟೂ ತ್ರೀ ಫೋರ್ ಫೈವ್ ಎರಡು ಸಲ ಬಂದಿದೆ, ಸಿಕ್ಸ್ ಸೆವೆನ್ ಏಟ್. ಈ ಕಡೆ ಮೂರು ತೆಗೆದಿನಿ, ಈ ಕಡೆ ಮೂರು ತೆಗೆದಾಗ ಮಧ್ಯದಲ್ಲಿ ಏನು ಉಳಿತವಲ್ಲ, ಒಂದ್ ಅಂಕಿ ಉಳಿತಂದ್ರೆ ಡೈರೆಕ್ಟ್ ಅದೇ ಮಧ್ಯಾಂಕ ಅಂತ ಹೇಳ್ತೀವಿ. ಎರಡು ಉಳಿದು ಅಂದ್ರೆ ಅವೆರಡನ್ನ ಕೂಡಿಸಿ ಅರ್ಧ ಮಾಡಬೇಕು, ಅದೇ ಮಧ್ಯಾಂಕ. ಉದಾಹರಣೆಗೆ ಈಗ three five suppose six seven nine ಅಂತ ತಿಳ್ಕೊಳ್ಳಿ. ಈಗ ಇದ್ರ ಮಧ್ಯಾಂಕ ಯಾವ್ದು? ಈ ಕಡೆ ಎರಡು ತೆಗೀರಿ, ಈ ಕಡೆ ಎರಡು ತೆಗೆದ್ರೆ ನಡಬರ್ಕ ಉಳಿದಿದೆ ಮಧ್ಯಾಂಕ. ಏರಿಕೆ ಕ್ರಮದಲ್ಲಿ ಬರೆದಿರಬೇಕು ಕಂಪಲ್ಸರಿ ಇವುಗಳನ್ನ ಏರಿಕೆ. ಉದಾಹರಣೆಗೆ ಈಗ ಟೂ ತ್ರೀ ಫೋರ್ ಸಿಕ್ಸ್ ಇದೆ. ಇವುಗಳ ಮಧ್ಯಾಂಕ ಹೆಂಗಂದ್ರೆ ಈ ಕಡೆ ತೆಗೀರಿ, ಆ ಕಡೆ ತೆಗೆದಾಗ ನಡಬರ್ಕ ಎರಡು ಉಳಿತಲ್ಲ, ಮೂರು ಮತ್ತು ನಾಲ್ಕು ಕೂಡಿಸ್ರಿ, ಕೂಡ್ಸಕ್ ಅರ್ಧ ಮಾಡಿದ್ರೆ ಎಷ್ಟದ ಮಧ್ಯಾಂಕ ತ್ರೀ ಪಾಯಿಂಟ್ ಫೈವ್ ಅನ್ನುವಂತ ಉತ್ತರ. ಸಿಂಪಲ್ ಆಗಿ ಬಿಡ್ತಕ್ಕಂಥ. ಇನ್ನೊಂದು ಬಹುಲಕ ಇದೆ. ಬಹುಲಕದಲ್ಲಿ ಅತಿ ಹೆಚ್ಚು ಬಾರಿ ಯಾವ್ದು ರಿಪೀಟ್ ಆಗಿದೆ? ಐದು ಅತಿ ಹೆಚ್ಚು ಬಾರಿ ರಿಪೀಟ್ ಆಗಿದೆ. ಹಾಗಾಗಿ ಇಲ್ಲಿ ಬಹುಲಕ ಐದು, ಟೂ ಟೈಮ್ಸ್ ರಿಪೀಟೆಡ್ ಅಂದ್ರೆ ಅತಿ ಹೆಚ್ಚು ಬಾರಿ ರಿಪೀಟ್ ಆಗಿದ್ದ ಸಂಖ್ಯೆ ಯಾವುದು? ಐದು. ಹಾಗಾಗಿ ಐದನ್ನು ನಾವು ಬಹುಲಕ ಅಂತ ಕರಿತೀವಿ.
ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಈಗ ಈ ಪ್ರಶ್ನೆಗಳಿಗೆ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಘಟಕಗಳಲ್ಲಿ ಸೂತ್ರಗಳು, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಸೂತ್ರಗಳು, ತ್ರಿಕೋನಮಿತಿಯ ಪ್ರಸ್ತಾವನೆ ಮೇಲಿನ ಸೂತ್ರಗಳು ಮತ್ತು ಅಲ್ಲಿ ತ್ರಿಕೋನಮಿತಿಯ ಪ್ರಸ್ತಾವನೆ ಮೇಲೆ ಚಿಕ್ಕ ಚಿಕ್ಕ ಪ್ರಶ್ನೆಗಳು ಕೂಡ ಕೇಳ್ತಾರೆ. ಈ ರೀತಿ ಒಂದು ಕೊಟ್ಟು ಈ ರೀತಿ ಕೊಟ್ಟು ಇಲ್ಲಿರುವಂತದ್ದು ಥೀಟಾ ಒಂದು ಕೋನವನ್ನು ಕೊಟ್ಟಿರ್ತಾರೆ ಮೂವತ್ತು ಡಿಗ್ರಿ ಅಂತ. ಈಗ ಇಲ್ಲಿ ನಾಲ್ಕು ಕೊಟ್ಟಿರ್ತಾರೆ. ಕೊಟ್ಟಾಗ ಈ ಕರ್ಣ ಎಷ್ಟಿರುತ್ತೆ ಅಂತ ಕೇಳಿರ್ತಾರೆ, ಅಥವಾ ಇದು ಮೂರು ಕೊಟ್ರ ಅಂತಂದ್ರ ಈ ಕೋನ ಕೇಳಬಹುದು. ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೂಡ ಬರ್ತವೆ. ಸಾಧ್ಯವಾದಷ್ಟು ಮಟ್ಟಿಗೆ ನಾನು ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಹಾಗೆ ಇನ್ನೂ ತ್ರಿಕೋನಮಿತಿಯ ಪ್ರಸ್ತಾವನೆ ಮೇಲೆ ನಾನು ಇನ್ನೂ ಪ್ರಶ್ನೆಗಳನ್ನು ತೆಗೆದುಕೊಳ್ಬೇಕಾಗಿತ್ತು. ಆದರೆ ಇವುಗಳನ್ನು ತಾವು ಬಿಡಿಸ್ಕೊಳ್ಬಹುದು ಅನ್ನೋ ಉದ್ದೇಶದಿಂದ ಈ ಎಲ್ಲ ಘಟಕದ ಮೇಲಿನ ಎಲ್ಲ ಘಟಕದ ಮೇಲಿನ ಸೂತ್ರಗಳನ್ನ ಪರ್ಫೆಕ್ಟ್ ಮಾಡಿ ಮತ್ತು ಈ ಮೇಲಿನ ಎಲ್ಲ ಪ್ರಶ್ನೆಗಳನ್ನ ಪರ್ಫೆಕ್ಟ್ ಮಾಡಿದೆ ಆದ್ರೆ ನೀವು ಒಂದು ಅಂಕದ ಪ್ರಶ್ನೆಗಳನ್ನ ಸರಳವಾಗಿ ಬಿಡಿಸಬಹುದು ಅಂತ ಒಂದು ನನ್ನ ಅನಿಸಿಕೆ. ಈ ಒಂದು ವಿಡಿಯೋ ತಾವು ಕೊನೆಯವರೆಗೆ ನೋಡಿದ್ದೆ ಆದ್ರೆ ಮತ್ತು ಈ ವಿಡಿಯೋದ ಬಗ್ಗೆ ತಮ್ಮದೇನಾದರೂ ಅನಿಸಿಕೆಗಳಿದ್ರೆ ದಯವಿಟ್ಟು ಮಾಹಿತಿಯನ್ನು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋ ಕೊನೆಯವರೆಗೆ ತಾವು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.